ಎರಡ್ ಸಾವಿರದ ಹದಿನೆಂಟಲ್ಲಿ ಮೂವತ್ತು, ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ N C P, I N C ಮತ್ತು ಶಿವಸೇನಾ ಸೇರಿ ಎಪ್ಪತ್ತೆರಡು. ಹೀಗೆ ಆಲ್ಮೋಸ್ಟ್ ನಾವು ಏನು ಅರವತ್ತು ಬಾರಿ ಅರವತ್ತು ಬಾರಿ ಇಂಥ ಪ್ರಕರಣಗಳು ನಡೆದಿದೆ. ಇದಕ್ಕೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಲ್ಲ ಅಂತ ಹೇಳದ ಅಂದರೆ ಇನ್ನೇನು ಹೇಳಬೇಕು? ಮತ್ತು ಇದು ಯಾರು ಅವ್ರ ಕಡೆ ಹೋಗೋದಿಲ್ಲ, ಅವ್ರ ಮೇಲೆ ಹೆಚ್ಚು ಒತ್ತಡ ತರೋದು. ಈಗ ಬಿ ಜೆ ಪಿ ಅವರ ಕೆಲವು ಲೀಡರ್ ಮೇಲೂ ಕೂಡ ಕೇಸಸ್ ಇವೆ, I T E D cases ಇವೆ. ಉದಾಹರಣೆಗೆ ಇಲ್ಲೇ ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವ್ರ ಮೇಲಿದೆ. ಯಾಕೆ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಯಾವುದೇ ಕಾರ್ಯಾಚರಣೆ ನಡೀತಾ ಇಲ್ಲ, ಎಲ್ಲ ಸ್ಥಗಿತ ಆಗಿದೆ ಎಲ್ಲ ಮೇಲ್ಗಡೆ. ಇಲ್ಲಿ ರೆಡ್ಡಿ ಬ್ರದರ್ಸ್ ಮೇಲೂ ನಡೀತಾ ಇತ್ತು. ಪಾರ್ಟಿ ಮೊನ್ನೆ ಸೇರಿದ ತಕ್ಷಣ ಅದೆಲ್ಲ ಡ್ರಾಪ್ ಆಗಿಬಿಟ್ಟಿದೆ. ಇವಾಗ ಶಿವರಾಜ್ ಸಿಂಗ್ ಚೌಹಾಣ್ ಮಾಜಿ ಮುಖ್ಯಮಂತ್ರಿ ವ್ಯಾಪಂ ಕೇಸ್ನಲ್ಲಿ ಸಿ ಬಿ ಐ ಇನ್ನೂ ಹಾಗೆ ಇಟ್ಕೊಂಡು ಕೂತಿದೆ, ಹತ್ತು ವರ್ಷ ಆಗ್ತಾ ಬರ್ತಿದೆ. ನಿಮ್ಮ ರಮೇಶ್ ಪೋಖ್ರಿಯಾಲ್ ಉತ್ತರಾಖಂಡ್ ಸಿ ಎಂ ಅವ್ರ ಮೇಲೂ ಇದೆ. ಅಮಿತ್ ಶಾ ಅವ್ರ ಮೇಲೆ ಅವರಿಗೆ ಏನು ಈ ಫೇಕ್ ಎನ್ಕೌಂಟರ್ ಕೇಸ್ ಇತ್ತು ಸಿ ಬಿ ಐ ನಲ್ಲಿ, ಅಧಿಕಾರಕ್ಕೆ ಬಂದ ತಕ್ಷಣನೇ ಕ್ಲೀನ್ ಚಿಟ್ಟು ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಕೊಟ್ಬಿಟ್ರು. ಮೋಹಿತ್ ಕಂಬೋಜಿ ಅಂದ್ಬಿಟ್ಟು ನ ಅರವತ್ತೇಳು ಕೋಟಿ ರೂಪಾಯಿ ಫ್ರಾಡ್ ಮಾಡಿದ್ದಾರೆ ಬ್ಯಾಂಕಿಗೆ, ಅದನ್ನು ಸುಮ್ಮನಾಗ್ಬಿಟ್ಟಿದ್ದಾರೆ. ಮತ್ತೆ ಕಂದಾಯ ಸಚಿವರು ಹೇಳ್ದಂಗೆ ಒಂದು ವಾಷಿಂಗ್ ಮಿಷಿನ್ ಇದೆ ಇವ್ರ ಹತ್ರ. ಅವ್ರು ಬಿ ಜೆ ಪಿ ಸೇರ್ಬಿಟ್ರೆ ಸಾತ್ ಖೂನ್ ಮಾಫ್ ಅವ್ರದ್ದು. ಈ ಮುಕುಲ್ ರಾಯ್ ಇರ್ಬೋದು, ಅಜಿತ್ ಪವಾರ್ ಅವ್ರು ಇರ್ಬೋದು, ಪ್ರಫುಲ್ ಪಟೇಲ್ ಅವ್ರು ಇರ್ಬೋದು, ಛಗನ್ ಭುಜ್ಬಲ್ ಅವ್ರು ಇರ್ಬೋದು, ಇವರೆಲ್ಲರದು ನಿಮ್ಮ ಹೇಮಂತ್ ಶರ್ಮಾ ಬಿಸ್ವಾಸ್ ಅವ್ರು ಇರ್ಬೋದು, ನಾರಾಯಣ್ ರಾಣೆ ಅವ್ರು ಇರ್ಬೋದು, ಎಲ್ಲರ ಮೇಲೂ ಕೇಸ್ ಇದೆ. ಆದರೆ ಬಿ ಜೆ ಪಿ ಸೇರಿದ್ರೆ ಅವ್ರು ಪಾರಾಗ್ತಾರೆ. ಸೊ ಇದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಲ್ಲ ಅಂದರೆ ಇನ್ನೇನಂತ ನಾವು ಹೇಳ್ಬೋದಾಗ್ತದೆ. ಈಗ ಈಗ I T E D ಇವರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷದವರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು ಪೆಟಿಷನ್ ಕೂಡ ಹಾಕಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ ಇಡಿ ವಿರುದ್ಧ. ಅದು ಕೂಡ ಕೇಂದ್ರ ಸರ್ಕಾರ ಉತ್ತರ ಕೊಟ್ಟಿಲ್ಲ ಸುಪ್ರೀಂ ಕೋರ್ಟಿಗೆ. ನೂರ ಇಪ್ಪತ್ತೊಂದು ಪೊಲಿಟಿಕಲ್ ಲೀಡರ್ಸ್ ಮೇಲೆ ಇವರು ದಾಳಿ ಮಾಡಿದ್ದಾರೆ ಇಲ್ಲಿವರೆಗೂ. ನೂರ ಇಪ್ಪತ್ತೊಂದು ಪೊಲಿಟಿಕಲ್ ಲೀಡರ್ಸ್ ಅಲ್ಲಿ ನೂರ ಹದಿನೈದು ಅದು ವಿರೋಧ ಪಕ್ಷದವರು. ಇಲ್ಲಿವರೆಗೂ ಮೂರು ಸಾವಿರ ರೇಡ್ಗಳು I T E D ಅವರು ಮಾಡಿದ್ದಾರೆ ಪೊಲಿಟಿಕಲ್ ಲೀಡರ್ಸ್ ಮೇಲೆ. ಎಷ್ಟು? Three thousand. ಅದರಲ್ಲಿ ಪ್ರಾಸಿಕ್ಯೂಷನಿಗೆ it is less than twenty five percent which has led to prosecution. ಮಿಕ್ಕಿದೆಲ್ಲ washing ಮಿಷಿನಿಗಾನ ಹೋಗ್ಬಿಟ್ಟಿದೆ ಅಥವಾ ಹೆದರ್ಸ್ತಾ ಇದ್ದಾರೆ. ನಾನು ಸೊರೇನ್, ಹೇಮಂತ್ ಸೊರೇನ್ ಅವ್ರ ಇಶ್ಯೂ, ಜಾರ್ಖಂಡ್ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಅವ್ರು ಹೇಳ್ತಾ ಹೇಳ್ತಿದ್ರು, ಒಬ್ಬ ಮುಖ್ಯಮಂತ್ರಿಗೆ ನೀವು ಯಾವ without any evidence, without any case ಹೇಗೆ ನೀವು ಇಟ್ಕೊಂಡ್ರಿ ಅವರಿಗೆ ಅಂತ ಕೇಳಿದ್ವಿ, ಚೀಮಾರಿ ಹಾಕಿದ್ದಾರೆ. ಮತ್ತೆ ಕರ್ನಾಟಕಕ್ಕೆ ಬರೋದಿದ್ರೆ ಈ ಈ ವಾಲ್ಮೀಕಿ ನಿಗಮ ಪ್ರಕರಣದಲ್ಲಿ ಇಷ್ಟು ಆಸಕ್ತಿ ಈ ಇ ಡಿ ಅವರಿಗೆ, I T ಅವರಿಗೆ ಬಂದಿದೆ ಅಲ್ಲ, ಇದೇ ಆಸಕ್ತಿ ಯಾಕೆ ಹಿಂದಿನ ಸರ್ಕಾರದಲ್ಲಿ ಬಂದಿಲ್ಲ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಪ್ಪತ್ತ ಎಪ್ಪತ್ತೇಳು ಕೋಟಿ ರೂಪಾಯಿ ಎಸ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿರೋದು, ಅದ್ರ ಬಗ್ಗೆ ಯಾಕೆ ಬಂದಿಲ್ಲ? A P M C forty seven point one six crores Syndicate ಬ್ಯಾಂಕಲ್ಲಿ ಹಗರಣ ಆಗಿರೋದು, ಅದ್ರ ಬಗ್ಗೆ ಯಾಕೆ ಕಾಳಜಿ ವಹಿಸಿಲ್ಲ? ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಎಸ್ ಬಿ ಐ ಬ್ಯಾಂಕ್ದು, ಯಾಕೆ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ? ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಐದು ಕೋಟಿ ರೂಪಾಯಿ ಇದು, ಟರ್ಮಿನಲ್ ನಲ್ವತ್ತೇಳು ಕೋಟಿ ರೂಪಾಯಿ, ಇದ್ರ ಬಗ್ಗೆ ಬಿಜೆಪಿಯವ್ರ ಪ್ರಸ್ತಾವನೆಯೇ ಇಲ್ಲ, ಉಸಿರೇ ಬಿಡ್ತಾ ಇಲ್ಲ ಇದ್ರು. ಒಬ್ಬ ಮಾಜಿ ಎಂ ಎಲ್ ಸಿ ಅವರು ಅರೆಸ್ಟ್ ಆಗಿದ್ದಾರೆ, ಅದ್ರ ಬಗ್ಗೆ ಇವರು ಚಕಾರ ಎತ್ತಾ ಇಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಲ್ಲಿ ಹಿಂದಿನ ಸರ್ಕಾರದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಹತ್ತು ಕೋಟಿ ಆಗಿದೆ. ಕೆ ಐ ಡಿ ಬಿ ದುಡ್ಡು ಸೇಲಂ ಬ್ಯಾಂಕಿಗೆ ಹೋಗಿದೆ. ಇವತ್ತೇನು ಇವರೆಲ್ಲ ಬೇರೆ ಬೇರೆ ಕಡೆ ಹೋಗಿದೆ ಅಂತ ಎಲ್ಲ ಬಾಯ್ ಬಡ್ಕೊಂತ ಇದಾರಲ್ಲ, ಇವ್ರ ಅವಧಿನಲ್ಲಿ K I D B bank ಸೇಲಮಿಗೆ ಹೋಗಿದೆ. ಅವಾಗ ಯಾಕೆ ಇ ಡಿ I T ಅಥವಾ ಬಿ ಜೆ ಪಿಯವರು ಆಸಕ್ತಿ ತೋರಿಸಿಲ್ಲ? ನೀವು ಒಟ್ಟಾರೆ ಇದು ನೋಡಿದ್ರೆ ಇದು standard operating procedure to topple the government ಅಂತ ತಾವು ಹೇಳ್ಬೋದಾ ಇಲ್ಲ ಹೇಳಿ ನೀವೇ? ಉದಾಹರಣೆಗಳಿದೆ, ಒಂದು ದಶಕದ ಉದಾಹರಣೆಗಳಿದೆ. ಇವಾಗ ಈಗ ಮುಂದೆ ಪೊನ್ನಣ್ಣನವರು ಮತ್ತು ಸಂತೋಷ್ ಲಾಡ್ ಅವರೆಲ್ಲ ಸವಿಸ್ತಾರವಾಗಿ ಹೇಳ್ತಾರೆ ಯಾವ ರೀತಿ ನಮ್ಮ ಅಧಿಕಾರಿಗಳಿಗೆ I T officials, E D officials ಕೇಂದ್ರ ಸರ್ಕಾರದ ಒತ್ತಡದ ಮೇರೆಗೆ ಕೆಲವು ಹೆಸರುಗಳನ್ನು ಹೇಳಲೇಬೇಕು ಅಂತ ಹೇಳ್ತಾ ಇದ್ದಾರೆ. They are forcing our officers, they are forcing our people. C M ಅವ್ರ ಹೆಸರು ಹೇಳಿ, ಇದು ಚುನಾವಣೆ ಖರ್ಚಾಗಿದೆ ಅಂತ ಹೇಳಿ, ಇದು ಆಂಧ್ರ ಚುನಾವಣೆಗೆ ಹೋಗಿದೆ, ಬಳ್ಳಾರಿ ಚುನಾವಣೆಗೆ ಯೂಸ್ ಮಾಡಿದ್ದಾರೆ, ಡಿ ಸಿ ಎಂ ಅವ್ರ ಹೆಸರು ಹೇಳಿ, ಸಚಿವರ ಹೆಸರು ಹೇಳಿ, ಅದಕ್ಕೆ ಇದು ಒಂದು ವ್ಯವಸ್ಥಿತವಾದಂಥ ಸಂಚು ನಡೆದಿದೆ. ಕಂದಾಯ ಸಚಿವರು ಹೇಳ್ದಾಗೆ ಇದಕ್ಕೆ ಯಾವುದಕ್ಕೂ ನಾವು ಬಗ್ಗೋರಲ್ಲ, ಜಗ್ಗೋರಲ್ಲ. ಕಳೆದ ಹತ್ತು ವರ್ಷದಿಂದ ಇದೇನ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈಗ ಇನ್ನ ಹೆಚ್ಚು ಶಕ್ತಿ ಜನರು ನಮ್ಗೆ ಕೊಟ್ಟಿದ್ದಾರೆ. ಇದನ್ನ ಅವಶ್ಯಕತೆ ಇದ್ರೆ we will of course politically ನಾವು ಟ್ಯಾಕಲ್ ಮಾಡೇ ಮಾಡ್ತೀವಿ. ಅದ್ರ ಜೊತೆ ಜೊತೆಗೆ ಲೀಗಲಿ ನಾವು ಏನು ಮಾಡಬೇಕು ಅದನ್ನು ಕೂಡ ನಾವು ನೋಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಧನ್ಯವಾದ. ಒಂದು ನಿಮಿಷ ಸರ್, ಅದು ಮುಗಿಸ್ತೀನಿ.
ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ಬಿಡ್ತೀವಿ. ಸಂತೋಷ್ ಅವ್ರು ಮಾತಾಡ್ತಾರೆ.
ಎರಡೇ ಪಾಯಿಂಟ್ ಇದೆ ನಂದು. ಯಾಕಂದರೆ ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಅವ್ರು ಹೇಳಿದ್ದಾರೆ, ಕ್ಯಾಗ್ ರಿಪೋರ್ಟ್ನ ಕೇಂದ್ರ ಸರ್ಕಾರದ ಕ್ಯಾಗ್ ರಿಪೋರ್ಟ್ ತಾವು ತೆಗೆದು ನೋಡಿ, ಅವ್ರ ಸರ್ಕಾರದ ಅವರು ಕ್ಯಾಗ್ ರಿಪೋರ್ಟ್ನಲ್ಲಿ ಕೇಂದ್ರ ಸರ್ಕಾರದ ಕಳೆದ ಹತ್ತು ವರ್ಷ ಕಂಪ್ನಿಗಳು, ಯಾವ ಕಂಪ್ನಿ ಮೂರು ವರ್ಷ ರಿಜಿಸ್ಟರ್ ಆಗಿರ್ತಕ್ಕಂಥ ಕಂಪ್ನಿಗಳು, ಅವರು ಎಲ್ಲಿಂದ ಹಣ ಎಲ್ಲಿಗೆ ಕೊಟ್ಟಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಇಡೀ ದೇಶದ ಎದುರಿಗಿದೆ. ಇದ್ರ ಬಗ್ಗೆ ಇಡಿ ಯಾಕೆ ಕ್ರಮ ತಗೊಳ್ತಾ ಇರ್ತಕ್ಕಂಥದ್ದು ನಾನು ಎರಡು ವಿಚಾರ ಪ್ರಮುಖಗಳನ್ನ ಇಲ್ಲಿ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಆಮೇಲೆ ಇನ್ನು ಮುಂದೆ ಜಾರ್ಜ್ ಸಾಹೇಬರು ಆಮೇಲೆ ಪೊನ್ನಣ್ಣವ್ರು ಮಾತನಾಡ್ತಾರೆ.
ಸರ್, ನಮ್ಮ ಜಾರ್ಜ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರಿ ಅವರು ಮಾತನಾಡ್ತಾರೆ.
ಇಲ್ಲ ಇಲ್ಲ ಹ್ಞೂ ಮಾತಾಡಿ.
ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತ. ಈಗಾಗಲೇ ನನ್ನ ಸಹೋದ್ಯೋಗಿಗಳು ಕೃಷ್ಣ ಬೈರೇಗೌಡರು, ಪ್ರಿಯಾಂಕ ಅವರು, ಸಂತೋಷ್ ಗೌಡರು ಅವರು ಈಗಾಗಲೇ ಮಾತಾಡಿದ್ದಾರೆ. ನಾನು ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಹಗರಣ ಆಗಲಿ, ಯಾವುದೇ ರೀತಿ ಆಗಲಿ, ನಮ್ಮ ಸರ್ಕಾರ ನಿಷ್ಪಕ್ಷಪಾತವಾದ ತನಿಖೆ ಮಾಡ್ತೀವಿ. ಯಾರು ತಪ್ಪಿತಸ್ಥರು ಕಂಡರೂ ಸಮೇತ ಅವ್ರ ಮೇಲೆ ಕ್ರಮ ತೆಗೆಯಲಿಕ್ಕೆ ಹಿಂಜರಿಯೋದಿಲ್ಲ. ಯಾವಾಗ ಆರೋಪ ಬಂದ ಕೂಡಲೇ ಆರೋಪ ಬಂದ ಕೂಡಲೇ ಅವರು ಆರೋಪಿ ಆಗೋದಿಲ್ಲ. ಅದಕ್ಕೆ ಈಗ ತನಿಖೆ ನಡೀತಾ ಇದೆ. ಅವರು ಸ್ವಯಂ ಹಸ್ತಕ್ಷೇಪ ಮಾಡಿಸಿ ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ತಮಗೆ ಗೊತ್ತಿದೆ, ಇದು ಬಂದ ಕೂಡಲೇ ನಾವು ಮುಖ್ಯಮಂತ್ರಿಯವರು ಎಸ್ ಐ ಟಿನ ಸ್ಥಾಪನೆ ಮಾಡಿ ಇದಕ್ಕೆ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿ, ನಂತರ ಬ್ಯಾಂಕ್ಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಕ್ಕೋಸ್ಕರವಾಗಿ ಬ್ಯಾಂಕ್ ಅವರ ಒಂದು ಕಂಪ್ಲೇಂಟ್ ಮೇಲೆ ಸಿ ಬಿ ಐ ಬಂದಿದೆ. ಸಿ ಬಿ ಐ ಬಂದ ಮೇಲೆ ಇ ಡಿ ಅವರು ಬಂದಿದ್ದಾರೆ. ಇದರಲ್ಲಿ ಎಸ್ ಐ ಟಿ ಅವರು ತನಿಖೆ ಮಾಡುವಾಗ ಅವರು ಅರೆಸ್ಟ್ ಮಾಡಬೇಕು ಅಥವಾ ಸಿ ಬಿ ಐ ಅರೆಸ್ಟ್ ಮಾಡಬೇಕು, ನಂತರ ಇ ಡಿ ಅವರು. ಈ ಸಿ ಬಿ ಐ ಸಮೇತ ಇಲ್ಲಿ ತನಕ ಯಾರನ್ನ ಅರೆಸ್ಟ್ ಮಾಡಬೇಕು ತನಿಖೆ ಮಾಡ್ತಾರೆ. ತನಿಖೆ ಮಾಡಿಬಿಟ್ಟು ಯಾರಾದರೂ ತಪ್ಪಿತಸ್ಥರು ಕಂಡ್ರೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಇದು ಈಗಾಗಲೇ ನನ್ನ ಸಹೋದ್ಯೋಗಿಗಳ, ಇದು ರಾಜಕೀಯದ ದುರುದ್ದೇಶದ ಈ ಒಂದು ಬಿ ಜೆ ಪಿ ಕೇಂದ್ರ ಸರ್ಕಾರದ ಆದೇಶದ ಮೇಲೆಗೆ ಹೇಳ್ಬೋದು. ತಾವು ನೋಡಿರ್ಬೋದು, ಇದು ಒಂದೇ ಇನ್ಸಿಡೆಂಟ್ ಅಲ್ಲ, ಸಾಕಷ್ಟು ಇದರಲ್ಲಿ ಸಿ ಬಿ ಐ ಮತ್ತು ಇ ಡಿಯನ್ನು ಮಿಸ್ಯೂಸ್ ಮಾಡಿದ್ದಾರೆ. ಇವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಇವರಿಗೆ ಫಾಸಿಸ್ಟದಲ್ಲೇ ನಂಬಿಕೆ ಹೆಚ್ಚು. ಸುಳ್ಳನ್ನು ನೂರು ಸತಿ ಹೇಳಿ ಅದಕ್ಕೆ ಪ್ರಚಾರ ಕೊಟ್ಟು ಸತ್ಯ ಅಂತ ಹೇಳುವಂಥ ಒಂದು ವಿಚಾರ ಮಾಡ್ತಾರೆ. ಇವತ್ತು ನಮ್ಮ ರಾಜ್ಯದ ಜನತೆ ಸಿದ್ದರಾಮಯ್ಯಜಿಯವರ ನಾಯಕತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಬಹುಮತದಿಂದ ಅವ್ರನ್ನ ಆರಿಸಿ ನಮ್ಮ ಸರ್ಕಾರ ಬಂದಿದೆ. ಬಹುಶಃ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಎಂಬ ದೊಡ್ಡ ಘೋಷಣೆ ಹೇಳಿ ಇಡೀ ರಾಷ್ಟ್ರದಲ್ಲಿ ಎಲ್ಲ ಓಡಿಯಾಡಿ ಈಗ ಎಷ್ಟು ಬಂದಿದೆ ಅಂದರೆ ಎಲ್ಲರಿಗೂ ಗೊತ್ತಿದೆ, ಇನ್ನೂರ ನಲವತ್ತು ಬಂದಿದೆ. ಬೇರೆ ಪಕ್ಷದವರ ಬೆಂಬಲ ತಗೊಂಡು ಇವತ್ತು ರಾಷ್ಟ್ರದಲ್ಲಿ ರಾಜ್ಯಭಾರ ಮಾಡ್ತಿದ್ದಾರೆ. ಬಹುಶಃ ಮೊನ್ನೆ ತಾನೇ ಒಂದು ಉಪಚುನಾವಣೆ ಆಯಿತು, ಲೋಕಸಭೆ ಬಿಡಿ, ಮುಂದೆ ರಾಜ್ಯಗಳಲ್ಲಿ ಹದಿಮೂರು ಉಪಚುನಾವಣೆ.
ಹತ್ತರಲ್ಲಿ ನಮ್ಮ ಇಂಡಿಯಾ ಗಠಬಂಧ
ಹದಿನಾಲ್ಕು ಹದಿನಾಲ್ಕರ ಹತ್ತು
ಹದಿಮೂರು ಹದಿಮೂರರಲ್ಲಿ ಹತ್ತು ಬಂದಿದೆ, ಎರಡು ಮಾತ್ರ ಬಿ ಜೆ ಪಿ ಬಂದಿದೆ, ಇನ್ನೊಂದು ಇಂಡಿಪೆಂಡೆಂಟ್ ಗೆದ್ದಿದ್ದಾರೆ.
ಹದಿಮೂರು ಹತ್ತು.
ಬಹುಶಃ ಇದನ್ನೆಲ್ಲ ನೋಡಿ ಬೇರೆ ಯಾರಾದರೂ ಆಗಿದ್ದರೆ ನಮಗೆ ಜನ ತಿರಸ್ಕಾರ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ಅದನ್ನು ತಪ್ಪುಗಳನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ ಮಾಡ್ತಾರೆ ಹೊರತು ಮತ್ತಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಚುನಾಯಿತ ಒಂದು ಸರ್ಕಾರಗಳನ್ನು ಯಾವ ರೀತಿಯಲ್ಲಿ ಬೀಳಿಸ್ಬೋದು, ಇದಕ್ಕೆ ಬಹುಶಃ ಇವತ್ತು ಸಂಸ್ಥೆಗಳನ್ನು ದುರುಪಯೋಗ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಯಾವುದೇ ಸಂಸ್ಥೆ ತಮ್ಗೆ ಗೊತ್ತಿದೆ, ಇ ಡಿಗೆ ಅವರಾಗಿ ಅಫಿಷಿಯಲ್ ಸ್ಟೇಟ್ಮೆಂಟು ಇಲ್ಲಿ ತನಕ ನಮ್ಗೆ ಗೊತ್ತಿರೋ ಕೊಟ್ಟಿಲ್ಲ. ಪ್ರತಿ ದಿವಸ ಬರ್ತಾ ಇದೆ.
ಲೀಕ್
ಈ ಲೀಕ್ ಲೀಕ್ ಅವರು ಮಾಡ್ತಾರೋ ಅಥವಾ ಇದಿದೆಯಲ್ಲ, ನಾನು ಹೇಳಿದಿಲ್ಲ ರೂಮರ್ ಮಿಲ್
ಸರ್, ಅವರು ಅಧಿಕೃತವಾಗಿ ಬಿಡುಗಡೆ ಮಾಡಿರುವಂಥ ಮಾಹಿತಿ ಸರ್, ನಿನ್ನೆ ಬಿಡುಗಡೆ ಮಾಡಿದ್ದಾರೆ.
ನೋಡಿ, ಅಧಿಕೃತವಾಗಿ ಬಿಡು ಬಿಡುಗಡೆ ಮಾಡಿದರೆ, ನಾನು ನೋಡಲಿಲ್ಲ, ಬಿಡುಗಡೆ ಮಾಡಿದ್ರೆ ಎಲ್ಲ ಕೇಸುಗಳು ಯಾಕೆ ಮಾಡ್ತಾ ಇಲ್ಲ? ಈಗಾಗಲೇ ಕೆಲವು ಕೇಸುಗಳನ್ನ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಅದರಲ್ಲಿ ಎಲ್ಲ ಅಧಿಕೃತವಾಗಿ ಬಿಡುಗಡೆ ಮಾಡ್ತಿದ್ದಾರಾ ಪ್ರಶ್ನೆ. ಇಲ್ಲಿ ಮಾತ್ರ ಈ ಕೇಸಿಗೆ ಮಾತ್ರ ಯಾಕೆ ಮಾಡ್ತಿದ್ದಾರೆ? ಅದಕ್ಕೆ ನಾವು ಹೇಳ್ತೇವೆ ರಾಜಕೀಯ ದುರುದ್ದೇಶದಿಂದ ಇದನ್ನು ಮಾಡ್ತಿದ್ದಾರೆ. ನಾವು ಕರ್ನಾಟಕದ ಜನತೆ ಆಶೀರ್ವಾದ ಅಧಿಕಾರದಲ್ಲಿ ಬಂದಿದ್ವಿ, ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ವಿ. ಬಹುಶಃ ನಾನು ಅವರಿಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ರೆ, ನಿಮ್ಮ ಕಾರ್ಯಕ್ರಮಗಳು ಜನಕ್ಕೆ ಇವತ್ತು ತಿರಸ್ಕಾರ ಮಾಡಿದ, ನಿಮ್ಮ ರಾಷ್ಟ್ರವನ್ನು ವಿಭಜನೆ ಮಾಡೋದು, ಒಂದು ಜಾತಿಯನ್ನು ಇನ್ನೊಂದು ಜಾತಿ.
ಮೇಲೆ ದಬಾವಣೆ ಒತ್ತಡವನ್ನ ತಂದು ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅವರ ಹೆಸರುಗಳನ್ನು ಕೂಡ ತಾವು ಹೇಳಬೇಕು. ನೀವು ಹೇಳದೆ ಹೋದ್ರೆ ಇಡಿಯ ಪವರ್ ಏನು ಅನ್ನೋದು ನಿಮಗೆ ಗೊತ್ತಿಲ್ಲ, ನೀವು ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ. ನೀವು ಬಚಾವಾಗಬೇಕಾದ್ರೆ ಉನ್ನತ ಮಟ್ಟದಲ್ಲಿರುವಂಥವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿಕೆಯನ್ನ ಕೊಡಿ ಅಂತೇಳಿ ಈ ತನಿಖೆಗೆ ಒಳಪಟ್ಟಿರ್ತಕ್ಕಂಥವರ ಮೇಲೆ ದಬಾವಣೆಯನ್ನ ಮಾಡ್ತಾ ಇದ್ದಾರೆ, ಒತ್ತಡವನ್ನ ಹೇರ್ತಾ ಇದ್ದಾರೆ. ಅಧಿಕಾರ ದುರುಪಯೋಗ ಮಾಡಿಕೊಂಡು ತನಿಖೆಯನ್ನ ತಪ್ಪು ದಾರಿಗೆ ಕೊಂಡೊಯ್ದು ಇದನ್ನ ಕೇವಲ ಒಂದು ಚುನಾಯಿತ ಪ್ರಜಾಪ್ರಭುತ್ವದ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ಇದನ್ನ ಬಳಸ್ತಾ ಇದ್ದಾರೆ ಬಿಟ್ರೆ ನಿಜವಾಗಿ ಇದರಲ್ಲಿ ತಪ್ಪಿತಸ್ಥರನ್ನ ಹುಡುಕುವಂತ ಕೆಲಸ ಮಾಡ್ತಾ ಇಲ್ಲ ಇಡಿನವರು. ಯಾರು ಅವ್ರ ಜೊತೆ ರಾಜಿಯಾಗಿ ಅವ್ರ ಜೊತೆ ಸಂಧಾನ ಮಾಡಿಕೊಂಡು ಅವರ ಹೇಳ್ದಾಗೆ ಕೇಳಲಿಕ್ಕೆ ತಯಾರಿದ್ದಾರೆ ಅಂಥವರನ್ನ ನಿಮ್ಮನ್ನ ನಾವು ರಕ್ಷಣೆ ಮಾಡ್ತೇವೆ ಅಂತಾನೂ ಕೂಡ ಅವರಿಗೆ ಅಭಯವನ್ನ ಕೊಡ್ತಾ ಇದ್ದಾರೆ. ನೀವು ನಾವ್ ಹೇಳ್ದಂಗೆ ಕೇಳಲಿಲ್ಲ, ಉನ್ನತ ಮಟ್ಟದಲ್ಲಿರೋರ ಹೆಸರು ಹೇಳಲಿಲ್ಲ ಅಂತ ಹೇಳಿದ್ರೆ ನೀವು ಪರಿಣಾಮ ಎದುರಿಸ್ಬೇಕಾಗತ್ತೆ, ನಿಮ್ಗೆ ಇ ಡಿ ಪವರ್ಸ್ ಅನ್ನ ನಾವು ತೋರಿಸ್ಬೇಕಾಗತ್ತೆ ಅನ್ನುವಂಥ ಮಾತನ್ನು ಕೂಡ ತನಿಖಾ ಸಂದರ್ಭದಲ್ಲಿ ಹೇಳಿ ಅವರ ಬಾಯಲ್ಲಿ ಬಲವಂತವಾಗಿ ಸರ್ಕಾರದ ಉನ್ನತ ಮಟ್ಟದಲ್ಲಿರ್ತಕ್ಕಂಥವರ ಹೆಸರುಗಳನ್ನ ಹೇಳಿಸುವಂತಹ They are trying to force words and statements into the mouth of people under enquiry and investigation or the witnesses. ಇದು ನೇರವಾಗಿ ಇಡಿನವರು ಇವತ್ತು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಎರಡು ವಿಷಯ ಸ್ಪಷ್ಟ. ಒಂದು, ಅವರಿಗೆ ಇದರಲ್ಲಿ ತಪ್ಪಿತಸ್ಥರನ್ನ ಹುಡುಕುವಂತ ಯಾವ ಉದ್ದೇಶನೂ ಇಲ್ಲ. ಅವರಿಗೆ ಈ ಇನ್ವೆಸ್ಟಿಗೇಷನ್ ನೆಪ ಮಾತ್ರನೂ ಇಲ್ಲ. ಯಾಕೆಂದ್ರೆ ಯಾರು ರಾಜಿ ಆಗ್ತಾರೆ ನಿಮಗೆ ರಕ್ಷಣೆ ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎರಡನೇದು ಸ್ಪಷ್ಟ, ಅವ್ರಿಗೆ ಈ ತನಿಖೆ ಉದ್ದೇಶ ಕೇವಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡೋದು ಮಾತ್ರ ಅವರ ಉದ್ದೇಶ. ನೀವು ಕೇಳ್ಬೋದು, ಇದೆಲ್ಲ ಭಾರಿ ದೊಡ್ಡ ದೊಡ್ಡ ಮಾತುಗಳಾಡ್ತಾ ಇದ್ದೀರಿ, ಇದಕ್ಕೆಲ್ಲ ಏನು ಹಿನ್ನೆಲೆ ಇದೆ ಅಂತ. ಸ್ನೇಹಿತರೆ, ತಮಗೆ ಗೊತ್ತಿದೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ ಹತ್ತು ವರ್ಷದಲ್ಲಿ E D, I T, C B I ಅವು ರಾಜಕೀಯ ಅಸ್ತ್ರಗಳು ಆಗ್ಬಿಟ್ಟಿದ್ದಾವೆ. ಎಲ್ಲಿ ಬಿಜೆಪಿಯವರಿಗೆ ಚುನಾವಣೆ ಗೆಲ್ಲೋದಕ್ಕೆ ಆಗೋದಿಲ್ಲ, ಚುನಾವಣೆಯಲ್ಲಿ ಸೋತ ಮೇಲೆ, ಪ್ರಜಾಪ್ರಭುತ್ವದಲ್ಲಿ ಸೋತ ಮೇಲೆ E D, I T, C B I ಅನ್ನ ಬಳಸ್ಕೊಂಡು ವಿರೋಧ ಪಕ್ಷಗಳ ಸರ್ಕಾರಗಳು ಇರೋ ಕಡೆ ದಾಳಿ ಮಾಡ್ತಾ ಇರೋದು ಇದು ಕರ್ನಾಟಕ ಮೊದಲೇನಲ್ಲ. ಇದು ಜಾರ್ಖಂಡ್ನಲ್ಲಿ ಆಗಿದೆ, ವೆಸ್ಟ್ ಬೆಂಗಾಲ್ನಲ್ಲಿ ಆಗಿದೆ, ದೆಹಲಿಯಲ್ಲಿ ಆಗಿದೆ, ತಮಿಳುನಾಡಿನಲ್ಲಿ ಆಗಿದೆ, ಕೇರಳದಲ್ಲಿ ಆಗಿದೆ, ಆಂಧ್ರ ಪ್ರದೇಶದಲ್ಲಿ ಆಗಿದೆ. ಹೇಳ್ತಾ ಹೋದ್ರೆ ಪಟ್ಟಿ ಬಹಳ ಉದ್ದ ಇದೆ. ಇದೆಲ್ಲವೂ ಕೂಡ ಜಗಜ್ಜಾಹೀರು ಆಗಿರ್ತಕ್ಕಂಥ ವಿಷಯವನ್ನೇ ನಾವಿವತ್ತು ಕರ್ನಾಟಕದ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೇವೆ. ತಮಗೂ ಗೊತ್ತಿದೆ, ದೇಶದ ಪ್ರತಿಷ್ಠಿತ ಸುದ್ದಿ ಸಂಸ್ಥೆಗಳು ಅಧ್ಯಯನವನ್ನು ಕೂಡ ಮಾಡಿದ್ದಾವೆ, ಕೆಲವು ಸಂಶೋಧನಾ ಸಂಸ್ಥೆಗಳು ಕೂಡ ಅಧ್ಯಯನವನ್ನು ಮಾಡಿದ್ದಾವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಸರ್ಕಾರ ಬಂದ ನಂತರ ದೇಶದಲ್ಲಿ ಇಡಿಯ ಕೇಸುಗಳು, ಇಡಿ ದಾಖಲು ಮಾಡ್ತಕ್ಕಂಥ ಕೇಸುಗಳು ಶೇಕಡ ನಾನೂರು ಪಟ್ ನಾನೂರು ಪರ್ಸೆಂಟೇಜ್ ಹೆಚ್ಚಾಗಿದೆ. Cases registered by E D have increased by four hundred percent. ಅದರಲ್ಲಿ ತೊಂಬತ್ತೈದು ಪರ್ಸೆಂಟ್ ಕೇಸುಗಳು ವಿರೋಧ ಪಕ್ಷದ ವಿರುದ್ಧವಾಗಿದ್ದಾವೆ. Ninety five percent cases opposition party ಅವರನ್ನ ಟಾರ್ಗೆಟ್ ಮಾಡಿರುವಂತಹದ್ದು ಇದೆ. ಐದು ಪರ್ಸೆಂಟ್ ಮಾತ್ರ ಬಿಜೆಪಿ ಅಥವಾ ಮಿತ್ರ ಪಕ್ಷದವರ ಮೇಲೆ ಗುರಿಯಾಗಿರ್ತಕ್ಕಂಥದ್ದು ಇದೆ. ಅಲ್ಲಿಗೆ ಇದರಿಂದ ಸ್ಪಷ್ಟ ಏನು, ನಾವು ವಾಷಿಂಗ್ ಮೆಷಿನ್ ಅಂತ ಹೇಳ್ತೇವೆ ಬಿಜೆಪಿ, ನೀವು ಆಪೋಸಿಷನ್ ಅಲ್ಲಿದ್ರೆ ನಿಮ್ಮ ಮೇಲೆ ಕೇಸು, ಬಿಜೆಪಿಗೆ ಬಂದು ಸೇರ್ಕೊಂಡ ತಕ್ಷಣ ಅಥವಾ ಮಿತ್ರ ಪಕ್ಷಕ್ಕೆ ಸೇರಿದ ತಕ್ಷಣ ಎಲ್ಲ ಖುಲಾಸೆ. ಇದಕ್ಕೆ ನಿಮ್ಗೆ ಮಹಾರಾಷ್ಟ್ರ ಉದಾಹರಣೆ ಬೇಕಾ, ತೆಲಂಗಾಣ ಉದಾಹರಣೆ ಬೇಕಾ, ವೆಸ್ಟ್ ಬೆಂಗಾಲ್ನ ಉದಾಹರಣೆ ಬೇಕಾ? ಬಿಹಾರ್ನ ಉದಾಹರಣೆ ಬೇಕಾ? ಅಸ್ಸಾಂನ ಉದಾಹರಣೆ ಬೇಕಾ? ಎಲ್ಲಿ ನೋಡಿದ್ರೂ ಕೂಡ ಆಪೋಸಿಷನ್ ಅಲ್ಲಿದ್ದಾಗ ಕೇಸು, ಬಿಜೆಪಿಗೆ ಬಂದು ಸೇರ್ಕೊಂಡ ಕೂಡಲೇ ಅವರಿಗೆ ಖುಲಾಸೆಯ ಚೀಟಿ, ಕ್ಲೀನ್ ಚಿಟ್, ಇದು ನಡೀತಾ ಇರ್ತಕ್ಕಂಥದ್ದು. ನೀವು ಹೇಳ್ಬೋದು ಇದೇನು ಹೊಸದಲ್ಲ, ಹಿಂದಿನಿಂದಲೂ ಇಂಥ ಆರೋಪಗಳಿದಾವೆ ಅಂತ. ಇದು ಬಹಳ ಬಾಯಿ ಮಾತಿನಲ್ಲಿ ಇವತ್ತು ಏನ್ ಬೇಕಾದ್ರೂ ಹೇಳ್ಬೋದು, ಸತ್ಯ ಅಂಕಿ ಸಂಖ್ಯೆ ಯಾವುದು ಕೂಡ ಇವತ್ತು ಲೆಕ್ಕಕ್ಕಿಲ್ಲ. ತಮ್ಮ ಮಾಹಿತಿಗೆ ಹೇಳ್ತೇನೆ, ಅದೇ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಆ ಸಂದರ್ಭದಲ್ಲಿ ಏನು ಇಡಿನವರು ಕೇಸುಗಳನ್ನ ಮಾಡಿದ್ರು, ಆ ಸಂದರ್ಭದಲ್ಲಿ ಐವತ್ಮೂರು ಪರ್ಸೆಂಟ್ ಕೇಸುಗಳು ಯು ಪಿ ಎ ಸರ್ಕಾರದ ವಿರುದ್ಧ ಪಕ್ಷಗಳ ಮೇಲೆ ಬೀಳ್ತಾ ಇತ್ತು. ಆದ್ರೆ ಆ ಸಂದರ್ಭದಲ್ಲಿ ನಲವತ್ತೇಳು ಪರ್ಸೆಂಟ್ ಇಡಿ ಕೇಸಸ್ಸು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ನ ಮಿತ್ರ ಪಕ್ಷಗಳ ಮೇಲೆ ದಾಖಲಾಗಿದೆ, ನಲವತ್ತೇಳು ಪರ್ಸೆಂಟ್. ಇವತ್ತು ತೊಂಬತ್ತೈದು ಪರ್ಸೆಂಟ್ ಕೇಸಸ್ಸು ಅಪೋಸಿಷನ್ ಪಾರ್ಟಿ ಮೇಲೆ, ಫೈವ್ ಪರ್ಸೆಂಟ್ ಮಾತ್ರ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇರೋದಕ್ಕೆ ಒಂದು ಉದಾಹರಣೆ. ನಿಮ್ಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ, ದೇವರಾಜರ್ ಟ್ರಕ್ ಟರ್ಮಿನಲ್ ಅಲ್ಲಿ ನಲವತ್ತಾರು ಕೋಟಿ ಲೂಟಿ ಆಗಿದೆ. ಬಿಜೆಪಿಯ ಒಬ್ಬ ಎಕ್ಸ್ ಎಂ ಎಲ್ ಸಿಗೆ, ಎಕ್ಸ್ ಎಂ ಪಿ ಕ್ಯಾಂಡಿಡೇಟ್ಗೆ ಅವರ ಅಕೌಂಟಿಗೆ ಮೂರು ಕೋಟಿ ರೂಪಾಯಿ ದುಡ್ಡು ಹೋಗಿದೆ. ಯಾಕೆ ಇಡಿನವರು ಇದನ್ನ ತನಿಖೆ ಮಾಡ್ತಾ ಇಲ್ಲ? ನಲವತ್ತಾರು ಕೋಟಿ ಅದು is it not proceeds of crime? ಇಡಿನವರು ಹೇಳ್ತಾರೆ ಇಲ್ಲಿ ಯಾಕೆ ಬಂದಿದ್ದೀರಿ ಅಂದ್ರೆ, wherever there is proceeds of crime involved we have a authority to enter ಅಂತ ಹೇಳ್ತಾರೆ. ದೇವರಾಜರ ಟ್ರಕ್ ಟರ್ಮಿನಲ್ ಅಲ್ಲಿ ಹಣ ಲೂಟಿ ಆಗಿದೆಯಲ್ಲ, ಆ ಲೂಟಿ ಹಗರಣದ ಲಾಭಾಂಶ ಅಲ್ಲವಾ? ಅಲ್ಲಿ ಯಾಕೆ ಇಡಿನವರು ತನಿಖೆ ಮಾಡ್ತಾ ಇಲ್ಲ? ಆ ದುಡ್ಡು ಯಾವ ಎಲೆಕ್ಷನ್ಗೆ ಹೋಗಿದೆ ಅಂತ ಯಾಕೆ ಟ್ರೇಲ್ ಮಾಡ್ತಾ ಇಲ್ಲ? ಬೋವಿ ನಿಗಮದಲ್ಲಿ ಹಗರಣ ಆಗಿದೆ, ಅಲ್ಲಿ ಯಾಕೆ ಇಡಿನವರು ತನಿಖೆ ಮಾಡ್ತಾ ಇಲ್ಲ? ತಾಂಡ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ, ಅಲ್ಲಿ ಯಾಕೆ ತನಿಖೆ ಮಾಡ್ತಾ ಇಲ್ಲ? ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಸ್ವರೂಪದ ಹಗರಣ ಹಿಂದೆ ಅಂಬೇಡ್ಕರ್ ನಿಗಮದಲ್ಲೂ ಕೂಡ ನಡೆದಿದೆ, ಅದನ್ನ ಯಾಕೆ ಇಡಿನವರು ತನಿಖೆ ಮಾಡ್ತಾ ಇಲ್ಲ? ಕೋವಿಡ್ ಸಂದರ್ಭದಲ್ಲಿ ಹೆಣಗಳು ಬೀಳ್ತಾ ಇದ್ರೆ ಆ ಹೆಣಗಳ ಮೇಲೆ ಹಣ ಮಾಡ್ತಾ ಇದ್ರಲ್ಲ, ಅದನ್ನ ಯಾಕೆ ಇಡಿನವರು ತನಿಖೆ ಮಾಡ್ತಾ ಇಲ್ಲ? ಅದು ಪ್ರೊಸೀಡ್ಸ್ ಆಫ್ ಕ್ರೈಮ್ ಅಲ್ವಾ? ವಾಲ್ಮೀಕಿ ನಿಗಮದ್ದು ಒಂದು ಮಾತ್ರ ಪ್ರೊಸೀಡ್ಸ್ ಆಫ್ ಕ್ರೈಮ್ ಅಂತ ಜಸ್ಟಿಫೈ ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನೇ ಆಧಾರವಾಗಿಟ್ಕೊಂಡು ಸುಪ್ರೀಂ ಕೋರ್ಟ್ನವರು ಕೂಡ ಹೇಳಿದ್ದಾರೆ, ಇದು ಬರೀ ನಾನು ಹೇಳ್ತಾ ಇರೋದಲ್ಲ.
ಜಾರ್ಖಂಡ್ನ ಇವತ್ತಿನ ಮುಖ್ಯಮಂತ್ರಿ ಸೋರೆನ್ ಅವರು ಮತ್ತು ದೆಹಲಿ ಕೇಜ್ರಿವಾಲ್ ಅವರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿ ಕಸ್ಟಡಿಗೆ ತೆಗೆದುಕೊಂಡು ಹೇಳಿದ್ದಾರೆ ಅನ್ನೋದನ್ನ ತಾವು ಸಹ ದಯವಿಟ್ಟು ಗಮನಿಸಬೇಕು. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ನವರು, ಇಡಿ ಅವರ ಕಾರ್ಯತಂತ್ರ ಬಹಳ ಆರ್ಬಿಟ್ರರಿ ಆಗಿದೆ, ಅಂದ್ರೆ ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ, ಜಸ್ಟಿಫಿಕೇಶನ್ ಇಲ್ಲದೆ ಹೋದ್ರೂ ಅರೆಸ್ಟ್ ಮಾಡ್ತಾ ಇದ್ದಾರೆ, ಪ್ರೈಮಾ ಫೇಸಿ ಎವಿಡೆನ್ಸ್ ಇಲ್ಲದೆ ಹೋದ್ರೂ ಮೇಲ್ನೋಟಕ್ಕೆ ಅವ್ರ ಮೇಲೆ ಪ್ರಬಲವಾದಂತಹ ಬಲವಾದಂತಹ ಸಾಕ್ಷ್ಯ ಇಲ್ಲದೆ ಹೋದ್ರೂ ಕೂಡ ಅರೆಸ್ಟ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಅಲ್ಲಿ ಪಾರದರ್ಶಕತೆಯನ್ನ ಕಾಪಾಡಿಲ್ಲ, ಟ್ರಾನ್ಸ್ಪರೆನ್ಸಿ ಇಲ್ಲ, ಇನ್ವೆಸ್ಟಿಗೇಷನ್ ಅಲ್ಲೂ ಕೂಡ ಅಧಿಕಾರದ ದುರುಪಯೋಗ ಕಂಡು ಬರ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಕೂತ್ಕೊಳ್ಳಿ.
ಸೊ ಇದೆಲ್ಲದರ ಹಿನ್ನೆಲೆಯಲ್ಲಿ ಅದೇ ಪ್ರಯೋಗ ಇವತ್ತು ಏನಿವರು ಜಾರ್ಖಂಡ್ನಲ್ಲಿ ಮಾಡಿದ್ರು, ದೆಹಲಿಯಲ್ಲಿ ಮಾಡಿದ್ರು, ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿದ್ದಾರೆ. ಇವತ್ತು ಅದೇ ಪ್ರಯೋಗ ಇಡಿನವರು ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಸಾಕ್ಷಿಗಳನ್ನ ಕರೆದು ಅವರಿಗೆ ಹೆದರಿಸಿ ಬೆದರಿಸಿ ಸತ್ಯಕ್ಕೆ ದೂರವಾದಂತಹ ಸುಳ್ಳಿನ ಹೇಳಿಕೆಗಳನ್ನ ಕೊಡಬೇಕು ಅಂತೇಳಿ ಇವತ್ತು ಸಾಕ್ಷಿಗಳ ಮೇಲೆ ದಬಾವಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದೇ ಕಾರಣ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಬುಡಮೇಲು ಮಾಡಬೇಕು ಅಂತಕ್ಕಂತಹದ್ದು. ಇದು ಅವಶ್ಯಕತೆ ಬಂದ್ರೆ ನಾವು ಕಾನೂನು ಹೋರಾಟನೂ ಮಾಡ್ತೇವೆ, ಬೀದಿಗಿಳಿದು ಹೋರಾಟ ಮಾಡ್ತೇವೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ಆ ವಿಷಯದಲ್ಲಿ ನಮ್ಮ ಬಿಜೆಪಿಯವರಿಗೆ ದುರಂತ ಅಂತ ಹೇಳಿದ್ರೆ, ದೇಶದ ಜನ ಎರಡು ತಿಂಗಳ ಹಿಂದೆ ಅವರಿಗೆ ಪಾಠ ಕಲಿಸಿದ್ರು ಕೂಡ ಇನ್ನೂ ಪಾಠ ಕಲಿದೇ ಇರ್ತಕ್ಕಂತಹದ್ದು ದುರಂತ. ಇದು ಅವರ ಅವನತಿಗೆ ಅವರೇ ಇವತ್ತು ಗುಣಿಯನ್ನ ತೋರ್ತಾರೆ ಅಂತ ನಾವು ಹೇಳಬೇಕಾಗುತ್ತೆ. ಒಟ್ಟಾರೆ ನಾವು ಬಗ್ಗೋದಿಲ್ಲ, ಇದರ ವಿರುದ್ಧ ಕಾನೂನು ಹೋರಾಟ ಮಾಡ್ತೇವೆ, ಬೀದಿಗಿಳಿದು ಸಹ ನಾವು ಹೋರಾಟ ಮಾಡ್ತೇವೆ. ಈ ತರ ಸಂವಿಧಾನದ ಅಪಚಾರಕ್ಕೆ ನಾವು ಅವಕಾಶವನ್ನ ಕೊಡೋದಿಲ್ಲ.
He will brief one minute. Santosh ಅವರು, ಪ್ರಿಯಾಂಕ್, ಈಗ ಪ್ರಿಯಾಂಕ್ ಅವರು ಮಾತಾಡ್ತಾರೆ, ಸಂತೋಷ್ ಅವರು ಮಾತಾಡ್ತಾರೆ, ನಾವು ಎಲ್ಲ ಮಾತಾಡ್ಬಿಟ್ಟು ಆಮೇಲೆ ಇಂಗ್ಲೀಷಲ್ಲೂ ಬ್ರೀಫ್ ಮಾಡ್ತೀವಿ.
ಈಗಾಗಲೇ ಕಂದಾಯ ಸಚಿವರು ಸವಿಸ್ತಾರವಾಗಿ ಹೇಳಿದ್ದಾರೆ, ಬಹಳ ಸಂಕ್ಷಿಪ್ತವಾಗಿ ಕೇಳಿಸ್ತಾ ಇದೆ ಅಲ್ಲ? ಕೃಷ್ಣಾಜಿ ಅವರು ಹೇಳ್ದಂಗೆ ಇದು ಬಿ ಜೆ ಪಿಯವರ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಇದು ಯಾವಾಗ ಯಾವಾಗ ಅವರಿಗೆ ರಾಜ್ಯ ಸರ್ಕಾರಗಳಿಂದ ಸ್ವಲ್ಪ ಏನಾದರೂ ಅವರ ಪಕ್ಷ ಮುಳುಗ್ತಾ ಇದೆ ಅಂತ ಗೊತ್ತಾದಾಗ ಕೇಂದ್ರ ಸರ್ಕಾರ ಅವ್ರ ಸಹಾಯಕ್ಕೆ ಬರ್ತಾರೆ. ಇದು ಯಾಕೆ ನಾನು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಕಳೆದ ಹತ್ತು ವರ್ಷದಲ್ಲಿ ತಾವು ಗಮನಿಸಬೇಕಾಗ್ತದೆ ಎಷ್ಟು ಸರ್ಕಾರಗಳನ್ನು C B I, I T, E D ಬೆದರಿಕೆ ಮುಖಾಂತರ ಬೀಳಿಸಿದ್ದಾರೆ ಅಂತ. ಎರಡು ಸಾವಿರದ ಹದಿನಾರನಲ್ಲಿ ಅರುಣಾಚಲ್ ಪ್ರದೇಶ, ಎರಡು ಸಾವಿರದ ಹದಿನೇಳನಲ್ಲಿ ಗೋವಾ, ಎರಡು ಸಾವಿರದ ಹದಿನೇಳರಲ್ಲಿ ಮಣಿಪುರ್, ಎರಡು ಸಾವಿರದ ಹದಿನಾರನಲ್ಲಿ ಉತ್ತರಾಖಂಡ್, ಎರಡು ಸಾವಿರದ ಹತ್ತೊಂಬತ್ತನಲ್ಲಿ ಕರ್ನಾಟಕ ನಮ್ಮ ಎಮ್ ಎಲ್ ಎಗಳು ಖರೀದಿ ಮಾಡಿದರು. ಆಸಾಂನಲ್ಲಿ ನಮ್ಮ ಎಮ್ ಎಲ್ ಎಗಳು ಖರೀದಿ ಮಾಡಿದ್ರು. C B I T E ಡಿದೆಲ್ಲ ಇದೇ ಹೇಮ ಇವತ್ತು ಯಾರು ಮುಖ್ಯಮಂತ್ರಿಗಳಿದ್ದಾರೆ ಅವ್ರ ಮೇಲೆ ಆಗಿತ್ತಲ್ಲ. ಈಗ ಸಡನ್ನಾಗಿ ಅವರು ಗಂಗಾಕ್ಕಿಂತ ಪಾವನ ಆಗ್ಬಿಟ್ಟಿದ್ದಾರೆ ಈಗ ಅವರು. Nagaland N C P M L A C ಖರೀದಿ ಮಾಡಿ, ಸಿಕ್ಕಿಂನಲ್ಲಿ Sikkim Democratic Front M L ಎಗಳ ಮೇಲೆ I T E D ದಾಳಿ ಮಾಡಿ ಖರೀದಿ ಮಾಡಿದ್ರು. ಮೇಘಾಲಯನಲ್ಲಿ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಮತ್ತು T M C M L ಎಗಳು ಮಾಡಿದ್ರು. ಒಟ್ಟಾರೆ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ನಾನೂರ ನಲವತ್ನಾಲ್ಕು ಎಮ್ ಎಲ್ ಎಗಳನ್ನು ಖರೀದಿ ಮಾಡಲಾಗಿದೆ, ಹೆದರಿಸಲಾಗಿದೆ. I T, E D, C B I ಅವ್ರ ಕುಟುಂಬಗಳಿಗೆ ವಿಚಾರಣೆ ಕರೆಯೋದು, ಸುಮ್ಮನೆ ಸುಳ್ಳು ಕೇಸ್ಗಳು ಹಾಕಿ ಅವರಿಗೆ ಸಿಕ್ಕಾಕ್ಸೋದು, ಟಾರ್ಚರ್ ಕೊಡೋದು. ಇದು ಅಂಕಿಅಂಶ ಎಲ್ಲರ ಹತ್ರ ನಾನು ಶೇರ್ ಮಾಡ್ತೀನಿ. ಉದಾಹರಣೆಗೆ ಅರುಣಾಚಲ್ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕು ನಲ್ವತ್ತಾರು ಎಮ್ ಎಲ್ ಎಗಳಿಗೆ ಕೇಳಿದ್ರೆ, ಇವತ್ತು ಮುಂಚೆ ಎಲ್ಲ ಪಿ ವಿ ನರಸಿಂಹರಾವ್ ಸಾಹೇಬರೆಲ್ಲ ಇದ್ದಾಗ ಮೈನಾರಿಟಿ ಗೌರ್ಮೆಂಟ್ ನಾವು ನಡೆಸಿದ್ವಿ, ಎಷ್ಟೊಂದು ಸಂದರ್ಭದಲ್ಲಿ ನಡೆಸಿದ್ರು ಮೈನಾರಿಟಿ ಗೌರ್ಮೆಂಟ್. ಈಗ ಮೆಜಾರಿಟಿ ಇದ್ರೂ ಕೂಡ ಇಂಥ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸೀಸ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಸರ್ಕಾರಗಳನ್ನು ಕೆಡುತ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಎರಡು ಸಾವಿರದ ಹದಿನಾಲ್ಕು ಹತ್ತು, ಹರಿಯಾಣ ಬಿ ಜೆ ಪಿಯಿಂದ ಅವಾಗ I N L ಡಿಯಿಂದ ಏಳು, ವೆಸ್ಟ್ ಬೆಂಗಾಲ್ನಲ್ಲಿ ಇಪ್ಪತ್ತೊಂದು ಎರಡು ಸಾವಿರದ ಹದಿನಾರರಲ್ಲಿ, ಗೋವಾನಲ್ಲಿ ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲಿ ಹದಿನೇಳು ಎಮ್ ಎಮ್ ಎಲ್ ಎಗಳು, ಮಣಿಪುರ್ನಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಹದಿನಾರು, ಹಿಮಾಚಲ್ ಪ್ರದೇಶ ಹದಿನೇ ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತು, ಗುಜರಾತ್ನಲ್ಲಿ ನಮ್ಮ ಪಾರ್ಟಿಯಿಂದ.